ಕಟ್ಟೆಮಾಡು ದೇವಾಲಯದ ಪ್ರಧಾನ ಅರ್ಚಕ ವಿಘ್ನೇಶ್ ಭಟ್ ಮೇಲೆ ಕೆಲವು ವ್ಯಕ್ತಿಗಳು ಹಲ್ಲೆ ನಡೆಸಿ ಗಾಯಗೊಳಿಸಿರುವ ಘಟನೆ ಸೋಮವಾರ ಸಂಜೆ ನಡೆದಿದೆ. ಗಾಯಾಳು ಅರ್ಚಕರನ್ನು ಮಡಿಕೇರಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಬ್ಲಡ್ ಬರ್ತಾ ಉಂಟು. ಆ ಹಿಂದ್ಗಡೆ ತಿರುಗಿ
ಮೂರ್ನಾಡುವಿನಲ್ಲಿರುವ ವಿಘ್ನೇಶ್ ಭಟ್ ಅವರ ಮನೆಗೆ ಜೀಪಿನಲ್ಲಿ ಆಗಮಿಸಿದ ಕಾಕೋಟು ಪರಂಬು ನಿವಾಸಿ ಮಂಡೇಟಿರ ಅನಿಲ್ ಅವರು ಹಲ್ಲೆ ನಡೆಸಿದ್ದಾರೆ ಎಂದು ಗಾಯಾಳು ಅರ್ಚಕರು ತಿಳಿಸಿದ್ದಾರೆ. ಮನೆಗೆ ಆಗಮಿಸಿದ ಮಂಡೇಟಿರ ಅನಿಲ್ ಮತ್ತು ಇನ್ನೋರ್ವ ವ್ಯಕ್ತಿ ಮೊದಲಿಗೆ ಪೂಜೆ ಮಾಡಿಸಬೇಕು ಎಂದು ಕೇಳಿದ್ರು. ಈ ವೇಳೆ ತಾವುಗಳು ಮಾಂಸಾಹಾರ ಸೇವಿಸಿರುವುದಾಗಿ ತಿಳಿಸಿ ರಸ್ತೆ ಬಳಿ ಬರ ಹೇಳಿದ್ರು. ಅವರಿದ್ದ ಸ್ಥಳಕ್ಕೆ ತೆರಳಿದ ಸಂದರ್ಭ ಕಟ್ಟೆಮಾಡು ದೇವಾಲಯದ ಪ್ರಧಾನ ಅರ್ಚಕರು ನೀವೇ ಎಂದು ಪ್ರಶ್ನಿಸಿದ್ರು. ಹೌದು ಎಂದು ಉತ್ತರಿಸಿದ ಸಂದರ್ಭ ಏಕಾಏಕಿ ತನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಅಲ್ಲೇ ಇದ್ದ ತನ್ನ ತಾಯಿ ಹಲ್ಲೆಯನ್ನು ತಪ್ಪಿಸಲು ಮುಂದಾದಾಗ ಅವರ ಮೇಲೂ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಒಡ್ಡಿ ಸ್ಥಳದಿಂದ ತೆರಳಿದ್ದಾರೆ. ಹಲ್ಲೆ ನಡೆಸುವ ಸಂದರ್ಭ ತನ್ನ ಕುತ್ತಿಗೆಯಲ್ಲಿದ್ದ ನಾಲ್ಕು ಪವನ್ ಚಿನ್ನದ ಸರ ಮತ್ತು ಕೈಯಲ್ಲಿದ್ದ ಉಂಗುರವನ್ನು ಕೂಡ ಕೊಂಡೊಯ್ದಿದ್ದಾರೆ ಎಂದು ಗಾಯಾಳು ಅರ್ಚಕ ವಿಘ್ನೇಶ್ ಭಟ್ ಘಟನೆ ಬಗ್ಗೆ ವಿವರಿಸಿದರು.
ಮೃತ್ಯುಂಜಯ ದೇವಸ್ಥಾನದ ಪ್ರಧಾನ ಅರ್ಚಕರಂತ ಕೇಳಿದ್ರು ನನ್ನನ್ನ. ಆಗ ಹೌದು ಅಂತ ಹೇಳಿದೆ. ನನ್ನ ಮನೆಗೆ ಹುಡ್ಕೊಂಡು ಬಂದ್ರು, ನಮಗೆ ನಿಮ್ಮಿಂದ ಒಂದು ಪೂಜೆ ಆಗಬೇಕು ಅಂತೇಳಿ. ಮನೆಗೆ ಕರ್ಕೊಂಡು ಬಂದ, ಅಲ್ಲಿ ಮನೆ ಹತ್ರ ಬಂದಾಗುವಾಗ ಹತ್ತು ಮೀಟ್ರ್ ಮುಂದೆ ನಾವು ನಾನ್ ವೆಜ್ ತಿಂದಿದ್ದೇವೆ, ನಿಮ್ಮ ಮನೆ ಬರುದಿಲ್ಲ, ಇಲ್ಲಿ ರೋಡಿಗೆ ಬನ್ನಿ ಅಂತ ಹೇಳಿದ್ರು. ರೋಡಿಗೆ ಬಂದಾಗೆ ಕೇಳಿದ್ರು, ನೀವು ಮೃತ್ಯುಂಜಯ ದೇವಸ್ಥಾನ ನೀವೇ ಅಲ್ವಾ ಮಾ ಪ್ರಧಾನ ಅರ್ಚಕರು? ಹೌದು ಅಂತ. ಅಷ್ಟೊತ್ತಿಗೆ ತಾರ ಮರ ಹೊಡಿಲಿಕ್ಕೆ ಶುರು ಮಾಡಿದರು. ನನ್ನ ತಲೆಗೆ, ಇದಕ್ಕೆ, ಮೂಗಿಗೆ, ಕಣ್ಣಿಗೆ, ಎದೆಗೆಲ್ಲ ತಾರ ಮರ ಹೊಡೆದ್ರು. ಅಷ್ಟೊತ್ತಿಗೆ ಅಮ್ಮ ತಡಿಲಿಕ್ಕೆ ಚಾಕ್ ಹಾಕ್ಲಿಕ್ಕೆ ಬಂದರು. ಅಷ್ಟೊತ್ತಿಗೆ ಅಮ್ಮನಿಗೆ ತಡೆಯುವಾಗ ಅಮ್ಮನಿಗೂ ಸಹ ನಾಲ್ಕು ಮೆಟ್ಟಿದ್ರು. ಹಾಗೆ ಮತ್ತೆ ನನ್ನ ನಾಲ್ಕು ಪವನದ್ದು ಒಂದು ಚೈನ್ ಇತ್ತು, ಅದು ಅವ್ರ ಕೈಲಿದೆ. ಒಂದು ಉಂಗುರನೂ ಇದೆ, ಆ ಉಂಗುರ ಕೂಡ ಅವರು ಕಿತ್ಕೊಂಡು ಹೋಗಿದ್ದಾರೆ. ಆ ಮಂಡೇಟ್ರೆ ಅನಿಲ್ ಅಂತ ಹೇಳೋರು ಮತ್ತು ಅವರ ಜೊತೆಯಲ್ಲಿದ್ದಾರೆ. ಮೃತ್ಯುಂಜಯ ದೇವಸ್ಥಾನದ ಗಲಾಟೆಯಲ್ಲಿ ಅವರೇ ನೀವೇ ಕಾರಣ ಇದಕ್ಕೆ ಅಂತೇಳಿ ನನಗೆ, ನಾನು ನಿರಪರಾಧಿ, ಅದರಲ್ಲಿ ಬರೀ ಅರ್ಚಕ ಕೆಲಸ ಮಾಡ್ತಾ ಇದ್ದೆ ನಾನು ಅಂತೇಳಿ ನನಗೆ ತಾರಮಾರ ಹೊಡೆದಿದ್ದಾರೆ. ನೀನೇನು ಮಾಡ್ಕೊಂಡು ಮಾಡು, ನಾ ಏನು ಕಿತ್ತುಕೊಳ್ಳಿಕ್ಕೆ ಆಗುದಿಲ್ಲ ನಿನ್ನಿಂದ, ನೀನು ಏನು ಬೇಕಾದ್ರೂ ಮಾಡು, ನಮಗೆ ಬೇಕಾದ ಜನ ಇದ್ದಾರೆ ಎಲ್ಲ ನನಗೆ ಬೆದರಿಕೆ ಹಾಕಿದ್ರು. ಜಾಸ್ತಿ ಹೇಳಿದರೆ ಇನ್ನು ನಿನಗೆ ಕೊಲೆ ಮಾಡಿಬಿಡ್ತೇವೆ ಅಂತ ಹೇಳಿದ್ದಾರೆ. ಅಮ್ಮನಿಗೆ ಅಷ್ಟೇ, ನಿನಗೂ ಅವಸಾನ ಮುಗೀತದೆ, ನಿನ್ನ ಮಗನ ಅವಸಾನ ಮುಗಿಸ್ತೇವೆ ಅಂತ ಹೇಳಿದರು. ಇದು ನಾಲ್ಕು ಮುಕ್ಕಾಲಕ್ಕೆ ಅವರು ಎರಡು ಜನ ಹೊರಗೆ ಜೀಪಲ್ಲಿ ಬಂದಿದ್ದು, ಒಂದು ಕಮಾಂಡರ್ ಜೀಪು ಥರ ಇದೆ.
ಎರಡು ಜನ ಹಿಡಿದಿದ್ದಾರೆ. ಅಮ್ಮನಿಗೆ ಅಮ್ಮ ತಡಿಲಿಕ್ಕೆ ಚಾಕು ಹಾಕ್ಲಿಕ್ಕೆ ಬರುವಾಗ ಅಮ್ಮ ತಡೆದ್ರು, ಅದನ್ನು ಕೈಯನ್ನು ತಳ್ಳಿ ಹಾಕುವಾಗ ಅಮ್ಮನಿಗೂ ಒದ್ದಿದ್ದಾರೆ, ಬೆನ್ನಿಗೆ ಹೊಟ್ಟೆಗೆ ತಾರಮಾರ ಅಮ್ಮನಿಗೂ ಹೊಡೆದು.
ಮಾಹಿತಿ ತಿಳಿದ ಕಟ್ಟೆಮಾಡು ಗ್ರಾಮಸ್ಥರು ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಜಮಾಯಿಸಿದ್ರು. ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್, ನಗರ ಠಾಣಾಧಿಕಾರಿ ಲೋಕೇಶ್, ಗುಪ್ತಚರ ಇಲಾಖೆ ಅಧಿಕಾರಿಗಳು ಗಾಯಾಳು ಅರ್ಚಕ ವಿಘ್ನೇಶ್ ಭಟ್ ಅವರ ಹೇಳಿಕೆ ಪಡೆದರು. ನಗರ ಠಾಣೆ ಮತ್ತು ಮೂರ್ನಾಡು ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸ್ಥಳದಲ್ಲಿ ಹಾಜರಿದ್ದರು.
ಭಟ್ರು ಎಲ್ಲಿದ್ದಾರೆ, ಅವ್ರ ನಂಬರ್ ಬೇಕು ಅಂತ ಕೇಳಿದರು. ಎಂತ ವಿಷಯ ಅಂತ ಕೇಳುವಾಗ ದೇವಸ್ಥಾನದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರು. ಒಂದು ನಾಲ್ಕು ಮುಕ್ಕಾಲರಿಂದ ಐದು ಗಂಟೆ ಒಳಗಡೆ. ಅಲ್ಲಿಂದ ನಾನು ನಂಬರ್ ಕೊಟ್ಟೆ, ಫೋನ್ ಮಾಡಿ. ನಂಗೆ ಮತ್ತೆ ಕೇಳಿದೆ ಎಂತ ವಿಷಯ ದೇವಸ್ಥಾನದ ಅಂತ ಕೇಳುವಾಗ, ಇಲ್ಲ ಅದೊಂದು ಗುತ್ತಿ ಹಾಕ್ಲಿಕ್ಕುಂಟು ನಮಗೆ ಅಂತ ಹೇಳಿದರು. ಹಾಗೆ ಇವರಿಗೆ ಫೋನ್ ಮಾಡಿದರು. ಫೋನ್ ಮಾಡಿ ಆಗುವಾಗ ಹೇಳಿದರು, ಮನೆ ಹತ್ತಿರ ಹೋದರು. ಇವ್ರು ಹೇಳಿದರು ನಾನು ಇರುವುದಿಲ್ಲ ಅಂತ. ಇಲ್ಲ ನೀವು ನಿಮ್ಮಲ್ಲಿ ಮಾತಾಡಲೇಬೇಕು ಅಂತೇಳಿ ಮನೆ ಹತ್ರ ಹೋದರು. ಮನೆ ಹತ್ರ ಹೋಗಿ ಕರೆದು ಕಲ್ಲಿಂದೆಲ್ಲ ಹೊಡೆದಿದ್ದಾರೆ, ಮುಖ ಮುಖಕ್ಕೆ ಬಿಟ್ಟಿದ್ದಾರೆ, ಕಲ್ಲಿಂದ ಹೊಡೆದಿದ್ದಾರೆ. ಆಮೇಲೆ ಅಮ್ಮ ಅತ್ತೆ ತಡಿಲಿಕ್ಕೆ ಹೋದರು. ಆಗ ಅವರಿಗೆ ಸಹ ಎದೆಗೆ ಮೆಟ್ಟಿ ಕಾಲಿಗೆಲ್ಲ ಮೆಟ್ಟಿದ್ದಾರೆ, ಇಲ್ಲಿಗೆ ಇದೆಲ್ಲ ಒಂದು ಕೈ ಬರೋದಿಲ್ಲ ಈಗ ಅವರಿಗೆ. ಅವರಿಗೆ ಸಹ ಹಾಗೆ ಮಾಡಿದ್ದಾರೆ. ಇವರಿಗೆ ಸರಿ ಹೊಡೆದಿದ್ದಾರೆ, ಹೊಡೆದು ಚಾಕು ಹಾಕ್ಲಿಕ್ಕೆ ಬಂದಿದ್ದಾರೆ. ಚಾಕು ಹಾಕ್ಲಿಕ್ಕೆ ಬರುವಾಗ ಕಲ್ಲು ಇವ್ ಅತ್ತೆ ಕೂಡ ಕಲ್ಲಿಂದ ಒಂದು ಹೊಡೆದ್ರು, ಅದು ಅವರು ಚಾಕು ಮಿಸ್ ಆಯ್ತು, ಅವರು ಮತ್ತೆ ಓಡಿ ಹೋದರು. ಅದು ಒಬ್ಬರು ಮಂಡೆಟ್ಟಿರ ಅನಿಲ್ ಅಂತ ಹೇಳುವವರು ಅವ್ರ ಹೆಸರು, ಇನ್ನೊಬ್ರು ಅವ್ರ ಜೊತೆ ಬಂದಿರೋದು, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಮೂರ್ನಾಡಲ್ಲೇ, ನಾನು ಅವರ ವೈಫ್.
ಕಟ್ಟೆಮಾಡು ದೇವಾಲಯದ ಪ್ರಧಾನ ಅರ್ಚಕ ವಿಘ್ನೇಶ್ ಭಟ್ ಮೇಲೆ ಹಲ್ಲೆ ನಡೆಸಿ ಗಾಯಗೊಳಿಸಿರುವ ಘಟನೆಯನ್ನು Kodagu ಜಿಲ್ಲಾ ಬ್ರಾಹ್ಮಣ ವಿದ್ಯಾಭಿವೃದ್ಧಿ ನಿಧಿ ಅಧ್ಯಕ್ಷ ರಾಮಚಂದ್ರ ಮೂಗೂರು ತೀವ್ರವಾಗಿ ಖಂಡಿಸಿದ್ದಾರೆ. ಮಡಿಕೇರಿಯ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆಯುತ್ತಿರುವ ಅರ್ಚಕ ವಿಘ್ನೇಶ್ ಭಟ್ಗೆ ಸಾಂತ್ವನ ಹೇಳಿ ಅರ್ಚಕರ ಕುಟುಂಬಸ್ಥರಿಗೂ ಧೈರ್ಯ ತುಂಬಿದ್ರು. ಘಟನೆಗೆ ಕಾರಣರಾದ ವ್ಯಕ್ತಿಗಳ ವಿರುದ್ಧ ತಕ್ಷಣವೇ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಬ್ರಾಹ್ಮಣ ಸಮಾಜದ ಪ್ರಮುಖರು ಒತ್ತಾಯಿಸಿದ್ರು.
ಈ ರೀತಿ ಹಲ್ಲೆ ಆಗಿರುವುದು ನಮ್ಮ ಇಂದಿನ ಅರ್ಚಕರ ಇಲ್ಲಿ ಕಟ್ಟೆಮಾಡು ವಿಘ್ನೇಶ್ ಭಟ್ ಅವರಿಗೆ ಹಲ್ಲೆ ಆಗಿರುವುದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ.
ವಿಘ್ನೇಶ್ ವಿಘ್ನೇಶ್ ಭಟ್ ಅವರು.
ಅದು ಯಾರೇ ಆಗಿರಲಿ, ಆ ತಪ್ಪಿತಸ್ಥರನ್ನು ಕೂಡಲೇ ಕಂಡುಹಿಡಿದು ಅವರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಳಬೇಕೆಂದು ನಾವು ಬ್ರಾಹ್ಮಣ ವಿದ್ಯಾಭಿವೃದ್ಧಿಯಿಂದ ಎಲ್ಲ ಬ್ರಾಹ್ಮಣರ ಪರವಾಗಿ ನಾವು ಒತ್ತಾಯಿಸುತ್ತೇವೆ. ಇದು ತನಿಖೆಯಿಂದ ಗೊತ್ತಾಗಬೇಕು. ಈಗ ಸದ್ಯಕ್ಕೆ ನಮಗೆ ಅವರು ಹೇಳಿಕೆಯಿಂದಾಗಿ ಅವರಿಗೆ ಮನೆಗೆ ನುಗ್ಗಿ ಯಾರೋ ಮೂರು ಜನ ಬಂದು ಅವ್ರನ್ನ ಮಧ್ಯಾಹ್ನ ಬಂದು ಹೊಡೆದ್ರಂತೆ, ಹೊಡೆದು ಅವರಿಗೆ ಗಾಯಗಳಾಗಿದೆ, ತಾಯಿಗೂ ಹೊಡೆದಿದ್ದಾರಂತ ಸುದ್ದಿ.
ಅವರ ತಾಯಿ ತಾಯಿಗೂ ಹೊಡೆದಿದ್ದಾರೆ ಅಂತ ಸುದ್ದಿ ಬಂದದ್ದು.
ಅದು ಯಾಕೆ ಏನು ಅಂತ ಗೊತ್ತಿಲ್ಲ, ಕಾರಣ ಇಲ್ಲ. ಈಗ ಅವರನ್ನು ಇದು ಔಟ್ ಆಫ್ ಡೇಂಜರು ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ಆದರೂ ಏನೇ ಆಗಿರಲಿ, ಇದು ನಮಗೆ ಒಂದು ಈ ರೀತಿ ಕೋಮುವಾದಿ ಅಥವಾ ಏನೇ ಈ ರೀತಿಯ ಖಂಡ ಹಲ್ಲೆ ಖಂಡನೀಯ. ಇದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಇಂಥದ್ದು ಇಂತಹ ಘಟನೆ ಮುಂದೆ ಜರುಗಬಾರ್ದು. ಇದು ಈಗೀಗ ಆಗಿಂದಾಗಲೇ ಈಗಾಗಲೇ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಸುಮಾರು ಆಯಿತು ಇಂಥ ಘಟನೆ. Kodagu ಯಾವಾಗಲೂ ಶಾಂತಿ ಶಾಂತಿಯುತವಾದ ರಾಜ್ಯ, ಜಿಲ್ಲೆ.
ಇದರಲ್ಲಿ ಈ ರೀತಿ ಘಟನೆ ಆಗ್ ಆಗಿಂದಾಗೆ ಆಗ್ತಾ ಇರೋದು ಬಹಳ ಬಹಳ ವಿಷಾದವಾದ ಸಂಗತಿ.
ಈ ಸಂದರ್ಭ ಬ್ರಾಹ್ಮಣ ವಿದ್ಯಾಭಿವೃದ್ಧಿ ನಿಧಿ ಕಾರ್ಯದರ್ಶಿ ಜಗದೀಶ್ ಸೋಮಯಾಗಿ, ಪ್ರಮುಖರಾದ ಬಿಜಿ ಅನಂತಶಯನ, ಜಿಆರ್ ರವಿಶಂಕರ್, ಅರುಣ್ ಸೋಮಯಾಗಿ, ವಕೀಲ ಎಂಎನ್ ಶಶಿಕಾಂತ್ ಹಾಜರಿದ್ದರು. T V one news,